20 ಸೆನ್ಸ್ 30 ಸೆನ್ಸಿನವರೇ ಇರುವುದು, ಆ ಜಾಗೆಯಲ್ಲೇ ದಾಳಿ ಮಾಡಿದ್ದಾರೆ.
ಮಾಡಿ.
ನಾವು ರಾತ್ರಿ ಏನಾದರೂ ಒಂದು ಕಾರ್ಯಕ್ರಮ ಇದೆ, ಈಗ ಅಲ್ಲಿ ಹೋಗೋದಕ್ಕೆ ನಮ್ಗೆ 6 ಗಂಟೆ ಕಳೆದ್ರೆ ಮನೆ ಇಳಿಯೋದಕ್ಕೆ ಹೆದರಿಕೆ ಆಗುತ್ತೆ.
ಓಕೆ. ಭಯ. 4 ವರ್ಷದ ಕೃಷಿಯನ್ನ ಒಂದು ನಿಮಿಷದಲ್ಲಿ ಹಾಳು ಮಾಡಿದೆ.
ನಿನ್ನೆ ಒಂದು ನಿಮಿಷದಲ್ಲಿ ಹಾಳು ಮಾಡಿ ಹಾಕಿದೆ.
ಓಕೆ. sullia ತಾಲೂಕಿನಲ್ಲಿ ಆನೆಗಳ ಹಾವಳಿ ಹೆಚ್ಚಾಗ್ತಾ ಇದ್ದು, ನಿನ್ನೆ ರಾತ್ರಿ sullia ದ ಕಾಯರ್ತೋಡಿಯ ಸೂರ್ತಿಲದ ಪ್ರದೇಶಗಳಿಗೆ 7 ತೋಟಗಳಿಗೆ ಆನೆಯ ದಂಡು ಬಂದು ಸಂಪೂರ್ಣವಾಗಿ ಕೃಷಿ ತೋಟಗಳನ್ನ ನಾಶ ಮಾಡಿದೆ. ನನ್ನ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಬಾಳೆ ತೋಟಗಳನ್ನ ನಾಶ ಮಾಡಿರುವಂತಹದ್ದು. ಮಾಲಕರು ಕೂಡ ಇದ್ದಾರೆ. ಜಯರಾಮ ನಾಯ್ಕ ಎಂಬವರ ತೋಟಕ್ಕೆ ಆನೆ ನುಗ್ಗಿ ಸಂಪೂರ್ಣವಾಗಿ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಸಂಪೂರ್ಣವಾಗಿ ಎಲ್ಲ ಬಾಳೆ ಗಿಡಗಳನ್ನ ನಾಶ ಮಾಡಿಸಿದೆ. ಅವರನ್ನ ಮಾತಾಡಿಸ್ತೀನಿ ನಾನು. ಸಂಪೂರ್ಣವಾಗಿ ಈ ಒಂದು ಸೂರ್ತಿಲ ಭಾಗದಲ್ಲಿ ನಿನ್ನೆ ರಾತ್ರಿ 2 ಗಂಟೆಯ ಸುಮಾರಿಗೆ ಒಂದು 7 ತೋಟಗಳಿಗೆ ಆನೆಗಳ ಹಿಂಡು ನುಗ್ಗಿ ಎಲ್ಲ ಬಾಳೆ, ತೆಂಗು ಅಥವಾ ಎಲ್ಲ ಕೊಕ್ಕೋ ಕೃಷಿಗಳನ್ನ ಹಾನಿ ಮಾಡಿದೆ. ಈಗಾಗಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಬಂದು ವಿಸಿಟ್ ಮಾಡಿ ಹೋಗಿದ್ದಾರೆ. ಅವರಿಗೆ ಸಂಪೂರ್ಣವಾಗಿ ಅವರಿಗೆ ಪರಿಹಾರವನ್ನು ಒದಗಿಸುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಆನೆಗಳ ಇಲ್ಲೆಲ್ಲ ಲಡ್ಡಿ ಕೂಡ ಕಾಣಿಸ್ತಾ ಇದೆ. ಸಂಪೂರ್ಣವಾಗಿ ಆನೆ ಬಂದಿರುವಂತಹದಕ್ಕೆ ಒಂದು ಪ್ರೂಫ್ ಕೂಡ ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ.
ಈಗ ಕಡೆ ಇದುವರೆಗೂ ಆನೆಗಳು ಬಂದಿದ್ದು ಹಿಸ್ಟ್ರಿಯೇ ಇಲ್ಲ.
ಓಕೆ. ಓ, ಬಂದೇ ಇಲ್ಲ, ಫಸ್ಟ್ ಟೈಮ್ ಇದು.
ಇದು ಫಸ್ಟ್ ಟೈಮ್ ಬಂದಿದೆ.
Okay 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 okay
ಇದು ಆನೆಗಳ ಬಂದು ಇಲ್ಲಿ ಸೇರಿಕೊಂಡು ತುಂಬ ಸಮಯ ಆಯಿತು.
okay
ಬರ್ತವೆ ಅಂತಲೇ ಗೊತ್ತಿದೆ, ಫಾರೆಸ್ಟ್ನವರಿಗೆಲ್ಲ ಗೊತ್ತಿದೆ, ಅದು ಬಂದಿಲ್ಲ.
okay
ನಾವು ಕಷ್ಟಪಟ್ಟು ಕೃಷಿ ಮಾಡಿದ್ದೇವೆ.
okay
ಅದು ಹೈಬ್ರಿಡ್ ಗಿಡಗಳೆಲ್ಲ ತಂದು ನೆಟ್ಟು 4 ವರ್ಷದಿಂದ ತುಂಬ ಕೃಷಿ ಮಾಡಿದ್ದೇವೆ.
okay
ಅದನ್ನು ನಿನ್ನೆ
okay. 4 ವರ್ಷದ ಕೃಷಿಯನ್ನ ಒಂದು ನಿಮಿಷದಲ್ಲಿ ಹಾಳು ಮಾಡಿದೆ.
ಒಂದು ನಿಮಿಷದಲ್ಲಿ ಹಾಳು ಮಾಡಿ ಹಾಕಿದೆ.
ಓಕೆ
ರಾತ್ರಿ 2 ಗಂಟೆಗೆ ಬಂದು ಕೃಷಿ ಎಲ್ಲ ಹಾಳು ಮಾಡಿ ಹಾಕಿದೆ.
ಓಕೆ
ನಾವು 2:30 ಗಂಟೆಗೆ ಹೋಗಿ ನೋಡುವಾಗ ಎಲ್ಲ ಎಲ್ಲ ಮುರಿದು ತಿಂದೆ.
okay
ಬಾಳೆ, ತೆಂಗು, ಅಡಿಕೆ ಮರ, ಕೊಕ್ಕೋ ಮರ ಎಲ್ಲ ಮುರಿದು ಹಾಕಿದೆ.
okay okay okay. ಹಾಕಿದೆ. ಈಗ ಇಲಾಖೆಯವ್ರು ಬಂದಿದ್ರು ಅಂತ ಹೇಳಿದ್ರು, ಹೌದಾ? ಇಲಾಖೆಯವ್ರು ಬಂದು
ಇಲಾಖೆಯವರು ಬಂದಿದ್ದರು, ಬಂದು ಫೋಟೋ ತೆಗೆದು ಅದಕ್ಕೆಲ್ಲ ಪರಿಹಾರಕ್ಕೆ ಅರ್ಜಿ ಎಲ್ಲ ಕೊಡಿ ಅಂತೇಳಿ ಹೇಳಿದ್ದಾರೆ, ಹೇಳಿ ಹೋಗಿದ್ದಾರೆ.
ಪರಿಹಾರ ಕೊಡ್ತಾರೆ ಹೇಳಿದ್ದಾರೆ. ಓಕೆ. ಎಷ್ಟೇ ಪರಿಹಾರ ಕೊಟ್ಟರು ಕೂಡ ನಾವು ಕಷ್ಟ ಮಾಡಿರ್ತೀವಿ, ಅದಕ್ಕೆ ಶ್ರಮ ಇರುತ್ತೆ.
ಕಷ್ಟ.
4 ವರ್ಷ ಹೇಳಿದ್ರಿ ನೀವು, 4 ವರ್ಷ ಶ್ರಮ ಇರ್ತದೆ, ಅದನ್ನು ಮಾಡ್ಬೇಕಲ್ವಾ?
ಹೌದು.
ನೀವೇನು ಏನು ಒತ್ತಾಯ ಮಾಡ್ತೀರಾ ಸರ್ಕಾರಕ್ಕೆ ಏನು ಅಂತ?
ಸರ್ಕಾರಕ್ಕೆ ನಾವು ಏನು ಮಾಡೋದು, ಈಗ ಇಷ್ಟು ಈಗ ಕಷ್ಟ ಇದಾಯಿತು, ಕಷ್ಟ ಎಲ್ಲ ಬಂದಿದೆ.
ಓಕೆ ಓಕೆ.
ಅದನ್ನು ಇನ್ಮೇಲೆ ಈಗ ಆನೆಗಳು ಬರದಾಗೆ ಏನಾದರೂ ಶಾಶ್ವತ ಪರಿಹಾರವನ್ನು ಮಾಡಿಕೊಡಿ ಅಂತ.
ಹೌದು, ನಿಮ್ಮ ತೋಟ ಮಾತ್ರ ಅಲ್ಲ, sullia ತಾಲೂಕಲ್ಲಿ ಎಲ್ಲ ಹೆಚ್ಚಿನ ತೋಟ ಹೋಗ್ತಾ ಇದೆ.
ಹೌದು, ತುಂಬ ತುಂಬ ಜನ ತೋಟವನ್ನು ಎಲ್ಲ ಹಾಳು ಮಾಡಿ ಹಾಕಿದೆ.
ಓಕೆ ಓಕೆ.
ಈಗ ಆನೆಗಳನ್ನು ಇಲ್ಲಿಂದ ಓಡಿಸ್ಬೇಕು, ಇಲ್ಲಾಂದರೆ ಏನಾದರೂ ಅದಕ್ಕೆ ಶಾಶ್ವತ ಪರಿಹಾರ ಮಾಡಿಕೊಡಿ ಅಂತ ಕೇಳೋದು ನಾವು.
ಪರಿಹಾರ ಮಾಡಿ ಕೊಡಬೇಕು ಕೇಳಿಕೊಡ್ತೀರಾ? ಓಕೆ ಸರ್, ಎಷ್ಟು ಹಾನಿಯಾಗಿದೆ ಅಂದಾಜು?
ನಮಗೆ ಒಂದು 50,000ವರೆಗೆ ಹಾನಿಯಾಗಿದೆ.
ಹಾನಿಯಾಗಿದೆ. ಓಕೆ
ನನ್ನ ಹೆಸರು ವಿಜಯಕುಮಾರ್ ಪಡ್ಪು ಅಂತೇಳಿ.
ಓಕೆ. ನಿಮ್ಮ ತೋಟಕ್ಕೂ ಆನೆ ಬಂದಿತ್ತಾ?
ಇಲ್ಲಿ ಹೌದು, ನನ್ನ ತೋಟಕ್ಕೆ 3 ಸರಿ ಬಂದಿತ್ತು.
ಓಕೆ
ಫಸ್ಟ್ ಟೈಮ್ ಬಂದಲ್ಲಿ ಒಂದು 40ರಿಂದ 50 ಬಾಳೆ ಗಿಡ, ಒಂದು 7 ವರ್ಷದ ಒಂದು 7 ತೆಂಗಿನ ಗಿಡ, ಒಂದೊಂದು ಮತ್ತು ಅಡಿಕೆ ಗಿಡ ಎಲ್ಲ ನಾಶ ಮಾಡಿ ಹೋಗಿದೆ.
ಓಕೆ. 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 ನಾಶ ಮಾಡಿ.
ಆಮೇಲೆ ಎರಡನೇ ಸರಿ ಬಂದಲ್ಲಿ ಇದು ನಮ್ಮ ಪಕ್ಕದ ಮನೆ ಸುಮಿತ್ರ ಇಂಜಿನಿಯರ್ ಅಲ್ಲಿ ಹಾಳು ಮಾಡಿ ಹೋಗುವ ಹೊತ್ತಿಗೆ ಹಲಸಿನಕಾಯಿ ಎಲ್ಲ ತಿಂದು ಮನೆ ಅಂಗಳಕ್ಕೆ ಬಂದು ಅಲ್ಲಿದ್ದ ಬಾಳೆ ಗಿಡ ಮತ್ತೊಂದು ಜೀಕುಜೆ 2-3 ಗಿಡ ಇತ್ತು, ಅದು ಎರಡನ್ನು ತಿಂದು ಒಂದನ್ನು ತಳ್ಳಿ ಹಟ್ಟಿ ಮೇಲೆ ಹಾಕಿ ಹೋಗಿದೆ.
ಓಕೆ. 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 ಹೋಗಿದೆ.
ಮೂರನೇ ಸರಿ ಬಂದಾಗ ನಾವು ಅಲ್ಲಿ ಎದುರು ಸಿಕ್ಕಿದಿಂದಾಗಿ ಅದು ಒಳಗಡೆ ಬಂದಿಲ್ಲ.
ಬಂದಿಲ್ಲ. ಓಕೆ.
ಅಲ್ಲಿ ಮತ್ತು ನಮ್ಮ ಟಾಂಕಿ ಒಂದಿದೆ ದೊಡ್ಡದು, ಅಲ್ಲಿದ್ದ ನೀರೆಲ್ಲ ಕುಡಿದು ಅದಕ್ಕೆ ಅದರ ಇದಕ್ಕೆ ಮರುದಿವಸ ಹಲಸಿನಕಾಯಿ ಮತ್ತು ನೀರಿನ ಇದಕ್ಕೆ ಬೇಕು.
ಓಕೆ. ಓಕೆ.
ಆವಾಗ ಮಳೆ ಇರಲಿಲ್ಲ, ಅದಕ್ಕೆ ಬಂದು ಅಲ್ಲಿ ನಾವು ಜನಗಳು ರೋಡಲ್ಲಿ ಹೋಗ್ತಾ ಇರುವವರು ನೋಡಿ ನಾವೆಲ್ಲ ಹೇಳಿ ಅದನ್ನು ಓಡಿಸಿ ಬಿಟ್ಟಿದ್ದೀವಿ.
ಹೌದು ಹೌದು. ಓಕೆ. ಓಡಿಸಿದ್ದೀರಾ.
ಹ್ಞೂ ಹಾಂ
ಓಕೆ. ಈಗ ಪರಿಹಾರಕ್ಕೆ ಅರ್ಜಿ ಹಾಕಬೇಕು.
ಪರಿಹಾರಕ್ಕೆ ಅರ್ಜಿ ಹಾಕಿದ್ದೇನೆ. ಅದು ಹೇಗೆ ಅಂದರೆ ಅವರು ಹೇಳಿದ್ರೆ ನಾವಲ್ಲಿ ಎಲ್ಲಿ ನಮ್ಮ ಇದು ಹಾನಿಯಾಯಿತು ಅಲ್ಲಿ ನಾವು ನಿಂತು ಫೋಟೋ ತೆಗೆದು ಅದನ್ನು ತೊಟ್ಟು ಇದು ಸರ್ಕಾರಕ್ಕೆ ಅರಣ್ಯ ಇಲಾಖೆಗೆ ನಾವು ಅರ್ಜಿ ಕೊಡಬೇಕು.
Okay. Okay.
ನಮ್ಮ Aadhaar card ಮತ್ತು RTC ಸಮೇತ ಕೊಡಬೇಕು.
Okay. Okay.
ಅವರು ಬರ್ತಾರೆ, ಅದನ್ನು ಸರ್ವೆ ಮಾಡ್ತಾರೆ.
Okay.
Survey ಮಾಡಿ ಆಮೇಲೆ ಅವರ ಪ್ರೊಸೀಜರ್ ಪ್ರಕಾರ ಇದು ಪರಿಹಾರ ಕೊಡ್ತಾರೆ.
Okay. ಕೊಡ್ತಾರೆ. ಅದು ಎಕರೆ ಕೊಡ್ತಾರೆ ಹೇಗೆ ಸರ್? ಕೃಷಿ ನೋಡಿಕೊಂಡು?
ಅದು ಕೃಷಿ ನೋಡ್ಕೊಂಡು ಒಂದು ಗಿಡಕ್ಕೆ ನಮಗೆ ಸರಿಯಾಗಿ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ. ಓಕೆ.
ಒಂದು ಈಗ ತೆಂಗಿನ ಮರಕ್ಕೆ ಎಷ್ಟು, ಅಡಿಕೆ ಗಿಡಕ್ಕೆ ಎಷ್ಟು, ಬಾಳೆ ಗಿಡಕ್ಕೆ ಎಷ್ಟು ಅಂತ ಅವರು ಅವರ ಇದು ಇದರ ರೀತಿಯಲ್ಲಿ ಅವರು ಕೊಡ್ತಾರೆ, ನೋಡ್ತಾರೆ.
ಓಕೆ. ಓಕೆ. ಕೊಡ್ತಾ ಹೋಗ್ತಾರೆ.
ನಮಗೆ ಪರಿಹಾರದಿಂದ ಶಾಶ್ವತ ಪರಿಹಾರ ಬೇಕು.
ಓಕೆ. ಓಕೆ. ಓಕೆ.
ಯಾಕಂದ್ರೆ ನಾವು 6 ಗಂಟೆಯಿಂದ ಮೇಲೆ ನಾವು ಇದು ಪೂಮಲ್ ರಕ್ಷಿತ ಅರಣ್ಯ ಪ್ರದೇಶ ಸೈಡಲ್ಲೇ ಇರುವವರು.
ಹೌದು ಹೌದು ಹೌದು.
ನಾವು ರಾತ್ರಿ ಏನಾದರೂ ಒಂದು ಕಾರ್ಯಕ್ರಮ ಇದೆ, ಈಗ ಅಲ್ಲಿ ಹೋಗೋದಕ್ಕೆ ನಮ್ಗೆ 6 ಗಂಟೆ ಕಳೆದ್ರೆ ಮನೆ ಇಳಿಯೋದಕ್ಕೆ ಹೆದರಿಕೆ ಆಗುತ್ತೆ.
ಹೌದು. ಭಯ ಆಗತ್ತೆ. ಹೌದು.
ಮನೆ ಬಿಟ್ಟು ಅಂಗಳಕ್ಕೆ ಇಳಿಯೋದಕ್ಕೆ, ಯಾಕೆ ಅಂಗಳಕ್ಕೆ ಬಂದ ಮೇಲೆ ನಾವು ಮನೆ ಬಿಟ್ಟು ಅಂಗಳಕ್ಕೆ ಹೇಗೆ ಇಳಿಯೋದು, ಅಷ್ಟು ತೊಂದರೆ ಆಗ್ತಾ ಇದೆ ನಮಗೆ.
ಹೌದು. ಹೌದು ಹೌದು. ಓಕೆ. ಓಕೆ.
ನಮಗೆ ಪರಿಹಾರದಿಂದ ಅರಣ್ಯ ಇಲಾಖೆ, ನಮ್ಮ ಸರ್ಕಾರ, ಅರಣ್ಯ ಇಲಾಖೆಯವ್ರನ್ನ ದೂರ ಇಲ್ಲ, ನಮ್ಮ ಸರ್ಕಾರದವರು ನಮಗೆ ಇದು ಮಾಡಬೇಕು.
ಓಕೆ. ಓಕೆ.
ಅರಣ್ಯ ಇಲಾಖೆ ಸೂಚನೆ ಕೊಟ್ಟರೆ ಇದು ಅಲ್ಲ ಸರ್ಕಾರ ಪರಿಹಾರ ಮಾಡ್ತಾರೆ.
ಹೌದು ಹೌದು. ಶಾಶ್ವತ ಪರಿಹಾರಕ್ಕೆ. ಹೌದು. ಓಕೆ.
ಯಾಕಂದರೆ ಇದಕ್ಕೆ ಸರ್ಕಾರದವರು ಏನಾದರೂ ಪರಿಹಾರ ಕೊಟ್ಟರೆ, ಅರಣ್ಯ ಇಲಾಖೆ ಈ ಥರ ಡೈರೆಕ್ಷನ್ ಕೊಟ್ಟರೆ, ಈ ಥರ ಮಾಡಿ ಈ ಥರ ಮಾಡಿ, ಕೃಷಿಕರು ಹೇಳ್ತಾರೆ ಸರ್ಕಾರ ನೀವು ಕೃಷಿ ಮಾಡಿ ಕೃಷಿ ಮಾಡಿ, ನಾವು ಮಾಡಿ ಕೈಗೆ ಬಂದ ದುಡ್ಡು ಬಾಯಿಗೆ ಬಂದಿಲ್ಲ ಅಂದರೆ ನಾವು ಏನು ಪ್ರಯೋಜನ?
ಹಾಂ. ಹೌದು. ಹೌದು. ಏನು ಪ್ರಯೋಜನ? ಹೌದು. ಹೌದು ಹೌದು. ಹಾಗೆ.
ದುಡಿತೀವಿ, ಮಾಡ್ತೀವಿ, ಯಾವುದು ಸಿಗ್ತಾ ಇಲ್ಲ ನಮಗೆ.
ಹೌದು. ಹೌದು ಹೌದು.
ಒಂದು ಕಡೆಯಿಂದ ಮಂಗಗಳ ಹಾವಳಿ, ಹಳದಿ ರೋಗ, ಅದು ಬಿಟ್ಟರೆ ಮಂಗಗಳು, ಕಾಡುಕೋಣ, ಕಡವೆ, ಈ ಕಡೆ ನವಿಲುಗಳು, ಹಂದಿ, ಇದೆಲ್ಲ ಬರ್ತಾ ಇದೆ.
ಅಡಿಕೆ ಹಳದಿ ರೋಗ. ಹೌದು. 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 ಓಕೆ.
ಈಗ ಕೊನೆಗೆ ಒಂದು ಆನೆ ಸಹ ಬರಲಿಕ್ಕೆ ಸ್ಟಾರ್ಟ್ ಆಗಿ ಇನ್ನು ಕೊನೆಯದಾಗಿರೋದಂದರೆ ಒಂದು ಹುಲಿ ಮಾತ್ರ, ಅದೊಂದು ಬಂದಿಲ್ಲ ಇಷ್ಟರವರೆಗೆ.
ಹೌದು ಹೌದು. ಹೌದು ಹೌದು. ಹ್ಞೂ.
ಅದಕ್ಕೆ ನಾನು ಸರ್ಕಾರದಲ್ಲಿ ಏನು ಕೇಳ್ಕೊಳ್ಳೋದು ಅಂದರೆ, ನಮಗೆ ಪರಿಹಾರ ಶಾಶ್ವತ ಪರಿಹಾರ ಏನಾದರೂ ಮಾಡಿಕೊಟ್ರೆ ನಮಗೆ ಜೀವ ರಕ್ಷಣೆ ಬೇಕು ಅಷ್ಟೇ.
ಜೀವ ರಕ್ಷಣೆ ಬೇಕು ಅಂತ. ಹ್ಞೂ. ಹಾಗೆ.
ರಾತ್ರಿ ಹೊತ್ತು ಯಾವತ್ತೂ ನಾವು ಈಗ ಒಂದು ತೋಟಕ್ಕೆ ಹೋಗಬೇಕು, ಈ 3 ಫೇಸ್ ಕರೆಂಟ್ ಕೊಡ್ತಾರೆ, ಹಗಲಿರೋದಿಲ್ಲ ರಾತ್ರಿ ನಾವು ತೋಟಕ್ಕೆ ಹೋಗಬೇಕಾಗ್ತದೆ, ಜಟ್ಟಿ ಚೇಂಜ್ ಮಾಡೋದಕ್ಕೆ, ಗೇಟ್ ವಾಲ್ ಚೇಂಜ್ ಮಾಡೋದಕ್ಕೆ.
ಹೌದು. ಹೌದು.
ಆ ಟೈಮಲ್ಲಿ ನಾವು ಹೋದರೆ ಏನಾಗುತ್ತೆ?
ಹೌದು ಹೌದು. ಹ್ಞೂ.
ಅದಕ್ಕೆ ಬೇಕಾಗಿ ನಮಗೆ ಒಂದು ಶಾಶ್ವತ ಪರಿಹಾರ ಕೊಡಿ ಅಂತ ನಾವು ಕೇಳ್ಕೊಳ್ಳೋದು ಅಷ್ಟೇ, ಬೇರೆ ಏನಿಲ್ಲ.
ಈಗಾಗಲೇ ಹಳದಿ ರೋಗ, ಎಲೆಚುಕ್ಕಿ ರೋಗ ಇತ್ಯಾದಿ ಸಮಸ್ಯೆಯಿಂದ ತೋಟವನ್ನು ಸಂಪೂರ್ಣ ಹಾಳಾದದ್ದರಿಂದ ನಾವು ಸಂಪೂರ್ಣವಾಗಿ ಕಡಿದು ಅದರಲ್ಲಿ ಪರ್ಯಾಯ ಕೃಷಿಯನ್ನು ಮಾಡ್ತಾ ಇದ್ದೇವೆ.
ಓಕೆ.
ಕಾಫಿ ಮತ್ತು ಕಂಗು, ಕೊಕ್ಕೋ, ಬಾಳೆ, ತೆಂಗು ಇಷ್ಟು ಬೆಳೆಯನ್ನು ನಾವು ಏಕಕಾಲದಲ್ಲಿ ನೆಟ್ಟಿದ್ದೇವೆ. ತುಂಬ ಶ್ರಮ ಪಟ್ಟು ಒಂದು ಕಡೆಯಿಂದ ಕಿಸೆ ಖಾಲಿಯಾದಂಥ ಸಮಯದಲ್ಲಿಯೂ ಸಾಲ ಗೀಲ ಮಾಡಿಕೊಂಡು ಕೃಷಿಯನ್ನು ಮುಂದುವರಿಸಿದ್ದೇವೆ. ಈಗಾಗಲೇ 2 ವರ್ಷ ಆಗಿದೆ. ಎಲ್ಲ ಕಾಫಿ ಗಿಡದಲ್ಲೆಲ್ಲ ಹೂವು ಹೋಗುವಂತಹ ಸಂದರ್ಭ ಬಂದಿದೆ ಈಗಾಗಲೇ. ಅಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಆನೆಯ ದಾಳಿಯಾಗಿದೆ. ಸುಮಾರು 200ರಷ್ಟು ಬಾಳೆ ಗಿಡ ಸಂಪೂರ್ಣ ನಾಶ ಆಗಿದೆ. ತೆಂಗು, ಕೊಕ್ಕೋ, ಇನ್ನೂ ಸಣ್ಣ ಈಗಾಗಲೇ 2-3 ವರ್ಷದ ಅಡಿಕೆ ಗಿಡ ಸಮೇತ ತುಳಿದು ಇನ್ನಿತರ ಹಾನಿ ತುಂಬ ಆಗಿದೆ. ಪೈಪ್ಲೈನು ಅಂಥದ್ದೆಲ್ಲವೂ ಹಾನಿಯಾಗಿದೆ. ಇಂಥ ಈ ಸಂದರ್ಭದಲ್ಲಿ ನಾವು ಕೃಷಿಕರು ಏನು ಮಾಡಬೇಕು ಅನ್ನುವಂತಹ ಒಂದು ಚಿಂತನೆಯಲ್ಲಿ ನಾವು ಇರುವಾಗ ಈಗ ಇಂತಹ ಒಂದು ಸುದ್ದಿಯವರು ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಮೂಲಕ ನಾವು ಸರ್ಕಾರ ಮತ್ತು ಇತರ ಕೃಷಿಕರಿಗೆ ಒಂದು ಮಾಹಿತಿಯನ್ನು ಕೊಡುವುದು ಅಂತೇಳಿದರೆ, ನಾವು ಮಾಡುವಂತಹ ಈ ಕೆಲಸ, ಒಂದು ಗಾದೆ ಇದೆ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅನ್ನುವಂಥ ರೀತಿಯಲ್ಲಿ ನಾವು ಈಗ ಬದುಕುತ್ತಾ ಇದ್ದೇವೆ. ನಮ್ಮ ಈ ಅಸ್ಥಿರ ಬದುಕಿಗೆ ಒಂದು ಶಾಶ್ವತವಾದಂಥ ಪರಿಹಾರವನ್ನು ಕೊಡಬೇಕು ಅಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೇವೆ. ಏನು ಪರಿಹಾರ ಅನ್ನುವಂಥದ್ದು ಹೇಳುವುದಾದರೆ, ನಮಗೆ ಶಾಶ್ವತವಾದಂತಹ ಒಂದು ಪರಿಹಾರ ಆಗಬೇಕು ಸರ್ಕಾರದ ಕಡೆಯಿಂದ. ಈಗಾಗಲೇ ನಾವು ರಕ್ಷಿತಾರಣ್ಯ ಪ್ರದೇಶದ ಆಸಿನಲ್ಲಿ ಇರುವಂಥವರು, ಒಂದು 500 ಮೀಟರ್ ದೂರದಲ್ಲಿ ಇರುವಂತಹ ತೋಟ ಸುಮಿತ್ರ ಇಂಜಿನಿಯರು, ಪಡ್ಪು ವಿಜಯ ಕುಮಾರರು, ಶಶಿಧರ ಶೆಟ್ಟರು, ಬಾಲಕೃಷ್ಣ, ಜಯರಾಮ ಪಡ್ಪು, ಹಾಗೆ ಸುದರ್ಶನ ಇವರು ಸಮೇತ ಈ ಆಸುಪಾಸಿಗೆ ಸಂಬಂಧಪಟ್ಟಿದೆ. ಈಚೆ ಹೋದರೆ ಬಳ್ಳಡ್ಕ ಭಾಗದಲ್ಲಿಯೂ ಇಂಥದ್ದೇ ಪರಿಸ್ಥಿತಿ. ಈಗ ನಮಗೆ ಮಾಹಿತಿ ಮೊದಲನೇದಾಗಿ ಕರೆಂಟು ಇರುವುದಿಲ್ಲ sullia ತಾಲೂಕಿನಲ್ಲಿ. ಅತ್ಯಂತ ನಿನ್ನೆ ಇಡೀ ದಿನ ಕರೆಂಟ್ ಇಲ್ಲದ್ರಿಂದ ನಮಗೆ ಈ ಆನೆ ಬಂದದ್ದು ತಿಳಿಲಿಲ್ಲ. ಆಸುಪಾಸಿನವರು ಫೋನ್ ಮಾಡುವ ಮೂಲಕ ನಮಗೆ ಗೊತ್ತಾಗಿ ನಂತರ ನಾವೇ ಅದನ್ನು ಓಡಿಸುವಂತಹ ಪ್ರಯತ್ನ ಮಾಡಿದ್ದೇವೆ. ಈಗಾಗಲೇ ಅದು ಪಕ್ಕದಲ್ಲಿ ಹೋಗಿ ಕಾಡಿನಲ್ಲಿ ನಿಂತಿದೆ. ಇವತ್ತು ಸಹ ನಾವು ನಿದ್ದೆ ಬಾರದ ದಿನವನ್ನು ನೆನೆಸಿಕೊಳ್ಳಲಿಕ್ಕೆ ತುಂಬ ಬೇಸರ ಆಗ್ತದೆ ನಮಗೆ. ಮುಂದೆ ಅದು ಇಲ್ಲಿಂದ ಹೋಗುವವರೆಗೆ ನಾವು ಏನು ವಿಶ್ರಾಂತಿ ಪಡೆಯುವ ಹಾಗಿಲ್ಲ. ಹಗಲು ದುಡಿತೇವೆ, ರಾತ್ರಿಯೂ ಎಚ್ಚರಿಕೆಯಿಂದ ಇರುವಂತಹ ಈ ಸಂದರ್ಭದಲ್ಲಿ ಕೃಷಿಕರು ಸೋತು ಸುಣ್ಣ ಆಗುವಂತಹ ಈ ಸಂದರ್ಭದಲ್ಲಿ ಸರ್ಕಾರದಲ್ಲಿ ನಾವು ಒತ್ತಾಯ ಮಾಡೋದು ಏನು ಅಂತೇಳಿದರೆ, ಸರ್ಕಾರ ಈ ಕಡೆ ಎಲ್ಲಿ ಆನೆಗಳು ಇಳಿಯುವಂತಹ ದಾರಿ ಇದೆಯೋ ಆ ಕಡೆಯಲ್ಲಿ CC ಕ್ಯಾಮರಾದ ವ್ಯವಸ್ಥೆಯನ್ನು ಮಾಡಿ ಸರ್ಕಾರದ ವತಿಯಿಂದಲೇ ನಮಗೆ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಅದಕ್ಕೆ ನಾವು ಯೋಚನೆ ಮಾಡಿದ್ದೇವೆ. ನಮ್ಮ ಈ ಆನೆ ಇರುವಂತಹ ಭಾಗದಲ್ಲಿ ಎಲ್ಲರೂ ಗ್ರೂಪನ್ನು ಮಾಡ್ತೇವೆ ನಾವು. ಆ ಗ್ರೂಪಿಗೆ ಸರ್ಕಾರ ಮಾಹಿತಿಯನ್ನು ಹಾಕ್ತಾ ಇರಬೇಕಾಗ್ತದೆ. ಆಗ ಪ್ರಾಣಹಾನಿಯ ಜೊತೆಗೆ ಕೃಷಿ ಹಾನಿಯನ್ನು ತಪ್ಪಿಸ್ಬೋದು ಅನ್ನುವಂತಹ ಒಂದು ಯೋಚನೆ ನನ್ನದಾಗಿದೆ ಈ ದೃಷ್ಟಿಯಿಂದ. ಹಾಗೆ ಕೃಷಿ ಆದಂತಹ ನಷ್ಟವನ್ನು ನಮಗೆ ಭರ್ತಿ ಮಾಡಿಕೊಡುವ ಕಡೆಯಿಂದಲೂ ಈಗಾಗಲೇ ಅರಣ್ಯ ಇಲಾಖೆಯವರು ಬಂದು ಸಂದರ್ಶನ ಮಾಡಿ ಹೋಗಿದ್ದಾರೆ. ಪರಿಹಾರಕ್ಕೆ ಏನು ಮಾಡಬೇಕು ಅನ್ನುವಂತಹ ವಿಷಯವನ್ನು ಸಹ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದಾರೆ. ಈ ಕಡೆಯಿಂದ ನಾವು ಅವರಿಗೆ ಧನ್ಯವಾದವನ್ನು ಹೇಳ್ತೇವೆ.
ನೋಡ್ತಾ ಇರ್ಬೋದು ನೀವು ದೃಶ್ಯದಲ್ಲಿ ಬೆಳೆದು ನಿಂತಿರುವಂತಹ ಒಂದು ತೆಂಗಿನ ಮರ, ಒಂದು 5 ವರ್ಷ ಆಗಿರುವಂತಹ ತೆಂಗಿನ ಮರ. ಈ ಒಂದು ತೆಂಗಿನ ಮರವನ್ನ ಒಂದು ನೆಟ್ಟು ಬೆಳೆಸೋದಕ್ಕೆ ರೈತರು ತುಂಬಾ ಕಷ್ಟ ಬಂದಿರ್ತಾರೆ. ಇಂತಹ ಒಂದು ಬೆಳೆದು ನಿಂತಿರುವ ತೆಂಗಿನ ಮರಗಳನ್ನ ಆನೆ ಬಂದು ನಾಶಪಡಿಸುವಾಗ ಅವರಿಗೆ ತುಂಬಾ ದುಃಖವಾಗತ್ತೆ. ಅವ್ರು ಹೇಳ್ತಾ ಇದ್ರು, ನಮಗೆ ಪರಿಹಾರ ಬೇಡ, ಬದಲಾಗಿ ನಮಗೆ ಶಾಶ್ವತ ಪರಿಹಾರ ಕೊಡಿ ಅನ್ನುವಂತಹ ಮಾತನ್ನು ರೈತರು ಹೇಳಿದ್ರು. ನಮಗೆ ಒಂದು 40 ಸೆನ್ಸ್, 40 ಸೆನ್ಸಲ್ಲಿ ನಾವು ಹೇಗಾದ್ರೂ ಜೀವನ ಕಟ್ಕೊಳ್ತೀವಿ, ಬಟ್ ನಮ್ಮ ಒಂದು ಕೃಷಿಗೆ ಒಂದು ಕೃಷಿ ನಾವು ಮಾಡಿ ನಾವು ಅದರಿಂದ ಆದಾಯ ಪಡೆದುಕೊಳ್ಬೇಕು ಅನ್ನುವಂತಹ ದೃಷ್ಟಿಯಿಂದ ಕೊನೆಯ ಹಂತಕ್ಕಾಗುವಾಗ ಆನೆಗಳ ಹಿಂಡುಗಳು ಬಂದು ಈ ತರ ನಾಶ ಮಾಡಿಸಿದ್ರೆ ನಾವು ಏನು ಮಾಡಬೇಕು ಅನ್ನುವಂತಹ ಪ್ರಶ್ನೆಯನ್ನ ಅವರು ನಮ್ಮೊಂದಿಗೆ ಇಟ್ರು. ಎಸ್, ನೋಡಿದ್ರಲ್ಲ, ಈ ಒಂದು ಸೂರ್ತಿಲ ಭಾಗದಲ್ಲಿ ಮೊದಲ ಬಾರಿಗೆ ಆನೆಗಳ ದಾಳಿಯಾಗಿದೆ ಅಂತ ಅವ್ರು ಹೇಳ್ತಾ ಇದ್ರು. ಎಲ್ಲ ರೈತರು ಕೂಡ ಕೈಗೆ ಬಂದಂತಹ ತುತ್ತು ಬಾಯಿಗೆ ಬಂದಿಲ್ಲ ಅನ್ನುವಂತಹ ಮಾತನ್ನ, ಎಲ್ಲವೂ ಕೂಡ ಬೆಳೆದು ನಿಂತಿರುವಂತಹ ಕೃಷಿಗಳು, ಇನ್ನೇನು ಫಸಲು ಪಡೆಯುವಂತಹ ಕೃಷಿಗಳು, ಹಾಗಾಗಿ ತುಂಬಾ ನೋವಾಗ್ತಾ ಇದೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ಜೊತೆಗೆ ಅರಣ್ಯ ಇಲಾಖೆಯನ್ನ ದೂರಿ ಪ್ರಯೋಜನ ಇಲ್ಲ, ಸರ್ಕಾರದಿಂದನೇ ನಮಗೆ ಒಂದು ಶಾಶ್ವತ ಪರಿಹಾರವನ್ನ ಮಾಡಬೇಕು ಅನ್ನುವಂತಹ ಮಾತನ್ನ ರೈತರು ಹೇಳಿರುವಂತಹದ್ದು. ನಮಗಿರೋದು 40 ಸೆನ್ಸ್, ಅದರಲ್ಲಿ ನಾವು ಜೀವನ ಕಟ್ಕೊಳ್ತೀವಿ, ಬಟ್ ಈ ತರ ಬಂದು ಹಾನಿ ಮಾಡಿದ್ರೆ ನಮಗೆ ಮುಂದೆ ಏನು ಮಾಡ್ಬೇಕು ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ ಅನ್ನುವಂತಹ ಮಾತನ್ನ ಅವ್ರು ಹೇಳಿದ್ರು. ಜೊತೆಗೆ ಜೀವ ರಕ್ಷಣೆ ಕೂಡ ಬೇಕು, ಎಲ್ಲ ಬರುತ್ತೆ, ಆನೆ ಬರುತ್ತೆ, ಜೊತೆಗೆ ಕಾಡು ಕೋಣ ಬರುತ್ತೆ, ಎಲ್ಲ ಕಾಡಿನ ಪ್ರಾಣಿಗಳು ನಮ್ಮ ತೋಟಗಳಿಗೆ ಬಂದು ಹಾನಿ ಮಾಡುತ್ತೆ. ಹಾಗಾಗಿ ಶಾಶ್ವತ ಪರಿಹಾರ ಬೇಕು, ಸರ್ಕಾರದ ಮಟ್ಟದಿಂದ ಪರಿಹಾರ ಬೇಕು. ಇಲ್ಲಿಯ ಶಾಸಕರು ನಮಗೆ ಈ ಒಂದು ಕೃಷಿಕರಿಗೆ ಒಂದು ಒಳ್ಳೆಯ ಒಂದು ಪರಿಹಾರವನ್ನ ತೆಗೆಸಿಕೊಡ್ಬೇಕು ಅನ್ನುವಂತಹ ಮಾತನ್ನ ನಮ್ಮ ರೈತರು ಹೇಳಿರುವಂತಹದ್ದು. ರಿಪೋರ್ಟರ್ ಕೃಷ್ಣ ಬೆಟ್ಟ, ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ ನಾನು ಪೂಜೇಶ್ ವಿತೇಶ್ ಕೋಡಿ, Suddi News Sullia.
20 ಸೆನ್ಸು 30 ಸೆನ್ಸಿನವರೇ ಇರುವುದು, ಆ ಜಾಗೆಯಲ್ಲೇ ದಾಳಿ ಮಾಡಿದ್ದಾರೆ.
ನಾವು ರಾತ್ರಿ ಏನಾದರೂ ಒಂದು ಕಾರ್ಯಕ್ರಮ ಇದೆ, ಈಗ ಅಲ್ಲಿ ಹೋಗೋದಕ್ಕೆ ನಮ್ಗೆ 6 ಗಂಟೆ ಕಳೆದ್ರೆ ಮನೆ ಇಳಿಯೋದಕ್ಕೆ ಹೆದರಿಕೆ ಆಗುತ್ತೆ.
4 ವರ್ಷದ ಕೃಷಿಯನ್ನ ಒಂದು ನಿಮಿಷದಲ್ಲಿ ಹಾಳು ಮಾಡಿದೆ.
ನಿನ್ನೆ ಒಂದು ನಿಮಿಷದಲ್ಲಿ ಹಾಳು ಮಾಡಿ ಹಾಕಿದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.